ಒಳ್ಳೆಯ ಸಮಯ ಬರುವ ಮೊದಲು ಪ್ರತಿಯೊಬ್ಬರಿಗೂ ಕೂಡ ಶುಭ ಸಂಕೇತಗಳು ಕಂಡುಬರುತ್ತವೆ. ಪ್ರತಿಯೊಬ್ಬ ವ್ಯಕ್ತಿಯು ಜೀವನದಲ್ಲಿ ಅವನ ಎಲ್ಲ ವಿಷಯದಲ್ಲೂ ನಿರಾಸೆ ಪಡುವ ಸಮಯ ಬರುತ್ತದೆ. ಆದರೆ ಸಮಯ ಯಾವಾಗಲೂ ಒಂದೇ ಆಗಿ ಇರುವುದಿಲ್ಲ ಮತ್ತು ಕೆಟ್ಟ ಸಮಯ ಇರುವವರೆಗೂ ಅವರ ಒಳ್ಳೆಯ ಸಮಯ ಖಂಡಿತವಾಗಿಯೂ ಬರುತ್ತದೆ. ಒಳ್ಳೆಯ ಸಮಯ ಬರುವ ಮೊದಲು ನಿಮಗೆ ಸಿಗುವ ಸಂಕೇತಗಳು ಯಾವುದು ಅಂತ ಹೇಳ್ತೀನಿ ಕೇಳಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಬಂದು ತಲುಪುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಂದ ಸಿದ್ಧಿ ಮಾಡಿಸಿ ಕೇಳಿ ಪಡೆದುಕೊಳ್ಳಿ. ಇನ್ನು ನಾವು ನಿಮಗೆ ತಿಳಿಸಿರುವ ಹಾಗೆ ಒಳ್ಳೆಯ ಸಮಯ ಬರುವ ಮೊದಲು ನಿಮಗೆ ಸಿಗುವ ಸಂಕೇತಗಳು ಕಾಲಚಕ್ರದಂತೆ ಸಂಭವಿಸುತ್ತದೆ. ಸಮಯಕ್ಕಿಂತ ಬಲವಾದದ್ದು ಯಾವುದೂ ಇಲ್ಲ. ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿಯು ಬಡವನಿಂದ ಶ್ರೀಮಂತನಾಗಿರುತ್ತಾನೆ ಅಥವಾ ಶ್ರೀಮಂತನು ಬಡವನಾಗಿರುತ್ತಾನೆ. ಇದನ್ನು ಸಾಮಾನ್ಯವಾಗಿ ನಾವು ನೋಡಿರುತ್ತೇವೆ. ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಯು ಸಂಭವಿಸಿದಾಗ ಅಥವಾ ಒಳ್ಳೆಯ ಸಮಯ ಬರುವ ಮೊದಲು ದೇವರು ನೀಡುವ ಶುಭ ಸೂಚನೆ, ಶುಭ ಸಂಕೇತಗಳು ಏನೆಂದು ತಿಳಿಯೋಣ. ಮೊದಲನೇದು, ಬೆಳಿಗ್ಗೆ ಎದ್ದು ಬ್ರಹ್ಮ ಮುಹೂರ್ತದಲ್ಲಿ ನಿದ್ರೆಯಿಂದ ಎಚ್ಚರವಾಗುವುದು. ಬೆಳಗ್ಗೆ ಬೇಗ ಎದ್ದೇಳುವವರು ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರ ಆದರೆ ತುಂಬ ಒಳ್ಳೆಯದು. ನಿಮ್ಮ ನಿದ್ರೆಯು ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಮುಂಜಾನೆ ಮೂರರಿಂದ ಐದರವರೆಗೆ ಎಚ್ಚರವಾದರೆ ಆಗ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯು ಬರಲಿದೆ. ನೀವು ಜೀವನದಲ್ಲಿ ಸರಿಯಾದ ಮಾರ್ಗವನ್ನು ಪಡೆಯಲಿದ್ದೀರಿ. ಅದಕ್ಕಾಗಿ ದೇವರು ನಿಮ್ಮ ಜೀವನದಲ್ಲಿ ಸಂತೋಷದ ಕ್ಷಣಗಳನ್ನು ತರಲಿದ್ದಾನೆ. ಸುಖವ ಅನುಭವಕ್ಕೆ ಬರಲಿದೆ. ನಿಮ್ಮ ಜೀವನದಲ್ಲಿ ನೀವು ಯಾವ ದುಃಖವನ್ನು ಪಡುತ್ತಿದ್ದೀರಿ, ಯಾವ ದುಃಖವನ್ನು ನೋಡುತ್ತಿದ್ದೀರಿ, ಅದು ಶೀಘ್ರದಲ್ಲೇ ಕೊನೆಗೊಳ್ಳುತ್ತದೆ. ಅಂತಹ ಸಮಯದಲ್ಲಿ ನಿಮ್ಮ ಮನಸ್ಸು ಉಲ್ಲಾಸಗೊಳ್ಳುತ್ತದೆ. ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ತೆನೆಯಾಗಿರುವ ಹಸು ನಿಮ್ಮ ಮುಂದೆ ಹಾದು ಹೋದರೆ, ರಸ್ತೆ ದಾಟುತ್ತಿದ್ದರೆ ತುಂಬ ಒಳ್ಳೆಯದು, ಶುಭ ಸಂಕೇತವಾಗುತ್ತದೆ. ನಿಮ್ಮ ಮನೆಯಲ್ಲಿ ಪಕ್ಷಿಗಳು ಮತ್ತು ಪ್ರಾಣಿಗಳು ಗೂಡುಗಳನ್ನು ನಿರ್ಮಿಸುತ್ತಿದ್ದರೆ ಅದು ಅತ್ಯಂತ ಮಂಗಳಕರ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಚಿಕ್ಕ ಮಕ್ಕಳು ದೇವರ ಸ್ವರೂಪ ಎಂದು ಹೇಳುತ್ತಾರೆ. ಮಕ್ಕಳು ನಿಮ್ಮನ್ನು ನೋಡಿ ನಗುತ್ತಿದ್ದರೆ ಅಥವಾ ನಿಮ್ಮೊಂದಿಗೆ ಏನಾದರೂ ಧನಾತ್ಮಕವಾಗಿ ಮಾತನಾಡಿದರೆ ಜೀವನದಲ್ಲಿ ಧನಾತ್ಮಕ ಸಂಗತಿಗಳು ನಡೆಯಲಿವೆ ಎಂದು ಅರ್ಥ. ಕನಸಿನಲ್ಲಿ ಮಂತ್ರಗಳನ್ನು ಹೇಳುವುದು, ನಿಮ್ಮ ಕನಸಿನಲ್ಲಿ ದೇವರ ಮಂತ್ರಗಳನ್ನು ನೀವು ಕೇಳಿದರೆ ಅದು ತುಂಬ ಒಳ್ಳೆಯದು. ಓಂ ಮಂತ್ರದ ಪ್ರತಿಧ್ವನಿ ಕೇಳಿದರೆ ಅದು ಸಕಾರಾತ್ಮಕ ವಿಷಯವೂ ಹೌದು. ಕನಸಿನಲ್ಲಿ ಮಂತ್ರಗಳು, ಗಂಟೆಗಳು, ಶಂಖಗಳ ಶಬ್ದ ಕೇಳುವುದು ಅತ್ಯಂತ ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇನ್ನು ದೇಹದ ಭಾಗಗಳ ಸೆಳೆತ, ಪುರುಷರಲ್ಲಿ ಬಲ ಅಂಗವು ಬಡಿದಂತೆ ಕೊಳ್ಳುವುದು ಹಾಗೂ ಬಲಗಣ್ಣು ಅಥವಾ ಬಲಗೈ ಬಡಿದುಕೊಳ್ಳುವುದು ಈ ರೀತಿಯಾದರೆ ಒಳ್ಳೆಯ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಇದರ ವಿರುದ್ಧವಾಗಿ ಮಹಿಳೆಯರಲ್ಲಿ ಎಡರಂಗವು ಅಂದರೆ ಎಡಭಾಗವು ಒಳ್ಳೆಯ ಸಂಕೇತವಾಗುತ್ತದೆ. ಮಹಿಳೆಯರಲ್ಲಿ ಎಡಗಣ್ಣು ಅಥವಾ ಎಡಗೈ ಬಡಿದುಕೊಳ್ಳುವುದು ಅದು ತುಂಬ ಅತ್ಯಂತ ಶುಭ ಸೂಚಕವಾಗುತ್ತದೆ. ಇಂತಹ ಸಂಕೇತಗಳು ನಿಮಗೆ ಕಾಣಿಸಿಕೊಳ್ಳುತ್ತಿದ್ದರೆ ಖಂಡಿತವಾಗಿಯೂ ದೈವ ಅನುಗ್ರಹ ಅನ್ನುವುದು ನಿಮಗೆ ಆಗಿಯೇ ಆಗುತ್ತದೆ. ನಿಮ್ಮ ಜೀವನದಲ್ಲಿ ಹೇಳಿಕೊಳ್ಳಲಾಗದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಎಲ್ಲ ಸಮಸ್ಯೆಗೆ ಉಚಿತವಾಗಿ ಪರಿಹಾರವನ್ನು ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.